ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ.
ಹಲೋ.
ಸರ್, ಒಂದು wagonr ಒಂದು ಗಾಡಿ ಕಳ್ಸಿಕೊಡ್ತಿಲ್ಲ, Maruti Suzuki.
ಹ್ಞೂ ಸರ್, ಹ್ಞೂ ಸರ್, ನಮ್ಮ ತಮ್ಮಂದದು.
ಮಾಡಲ್ ಎಷ್ಟು?
ಸರ್, ಅದು ಮಾಡ್ಲು 2005, ಎಲ್ಲ RC book ಹಾಕಿದ್ದು ನೋಡಿ ಸರ್.
ಓನರು?
ಓನರ್ ಐದು ಜನ ಆಗಿದ್ದಾರೆ. ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ?
ಎಲ್ಲ ರನ್ನಿಂಗ್ ಐತೆ ಸರ್ ಅದು.
ಲೋನ್ ಇಲ್ಲ ಇದಾನೆ ಗಾಡಿ ಮೇಲೆ?
ಏನೇನಿಲ್ಲ ಸರ್, ಲೋನ್ ಇಲ್ಲ ಏನಿಲ್ಲ. ದಾವಣಗೆರೆಯಲ್ಲೇ ಐತೆ ಗಾಡಿ.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ?
ಹ್ಞೂ. ಏನು ರನ್ನಿಂಗು?
ಗಾಡಿ?
ಓಡಿರೋದಾ?
ಹಾಂ.
ಗಾಡಿ ಓಡಿರೋದು ಅದು ಎಷ್ಟು ಹೊಡಿತಾ ಸರ್, ನೋಡಿಲ್ಲ ನಾನು.
ಹೌದಾ?
ಹ್ಞೂ ಸರ್.
ಟೈರ್ಗಳು?
ಹೊಸ ಟೈರ್ ಸರ್.
ಹೊಸ ಟೈರ್ ಹಾಕ್ಸಿದ್ದೀರಾ?
ಹ್ಞೂ, ಒಂದು 8 ದಿವಸನೂ ಆಗಿತ್ತು. ಒಂದು ತಿಂಗಳು ಇಟ್ಕೊಂಡ್ರೆ ಹತ್ರ ಮತ್ತಿನ್ನು.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು ಇಂಟೀರಿಯರು?
ಸರ್, ಮುಂದೆ ಅದು ಇದು ಪವರ್ ಎಂಡು ಐತೆ ಫ್ರಂಟಿಗೆ.
ಹ್ಞೂ ಹ್ಞೂ
ಹಿಂದ್ಗಡೆ ಕೈಯಾಗ ತಿರ್ಬೋದು, AC, power steering.
AC, power steering, power window.
ಹಾಂ, ಮೊನ್ನೆ ಅದು ತುಂಬಿಸ್ಕೊಂಬಂದೈತೆ ACನೂ ಅದಾಗಿತ್ತು.
ಸಿಸ್ಟಮ್ ಐತಾನ?
ಸಿಸ್ಟಮ್ ಐತೆ ಐತೆ.
ಇದೆಯಾ?
ಐತೆ ಐತೆ.
ಟೈರ್ ಎಲ್ಲ ಚೆನ್ನಾಗಿದಾವ?
ಹೊಸ ಟೈರು.
ಇದು ಡೆಂಟು ಕ್ರಾಚಸ್ಸು ಆ ಥರ ಏನಿರಲ್ಲ?
ಇಲ್ಲ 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 ಅಂತದೆ.
ಪೆಟ್ರೋಲ ಇದು?
ಹಾಂ, ಪೆಟ್ರೋಲ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಮೈಲೇಜು ನಮಗೊಂದು 13.5, 13 ಬರ್ತೈತೆ ನೋಡಿ ಸರ್. ಒಂದು 14 ಬರುತ್ತೆ ದೂರ ಹೋದರೆ.
ಲೊಕೇಶನ್ ಎಲ್ಲೈತೆ ಗಾಡಿ?
ದಾವಣಗೆರೆನೇ, RTO office ಹತ್ರ.
ದಾವಣಗೆರೆ RTO office ಹತ್ರನಾ?
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಒಂದು 80,000 ರೂಪಾಯಿ.
80,000 ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಹೆಚ್ಚು ಕಮ್ಮಿ ಕೊಡೋಣ ತಗೊಳ್ಳಿ ಸರ್, ಬೇಕು ಅಂದ್ರೆ.
ಒಂದು 5-10 ಸಾವಿರ ಚೆಕ್ ಮಾಡ್ತೀರಾ?
ಹ್ಞೂ ಸರ್, ಆಯ್ತು ಸರ್.
ಒಂದು 5-10.
ಹಾಂ.
ಒಂದು 70,000 ಕೊಡ್ತೀರಾ?
ಅಷ್ಟೇನಲ್ಲ, 70ಅಲ್ಲ, ಒಂದು 73, 72 ಕೊಟ್ಟರೆ ಕೊಡೋಣ.
73, 72 ಕೊಡ್ತೀರಾ ಫೈನಲು?
ಹ್ಞೂ ಸರ್.
ಹ್ಞೂ, ಓಕೆ, ಆಯಿತು, ಕಳಿಸ್ಕೊಡ್ತೀವಿ. ನಮ್ಮ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ. ಆಯ್ತು ಸರ್, ಆಯ್ತು sir.
Thank you.
Okay sir.